ನಮಸ್ಕಾರ ವೀಕ್ಷಕರೇ, ದುಡಿಯುವ ಜನರು ಮತ್ತು ಉದ್ಯೋಗಿಗಳ ಕುಟುಂಬಗಳಿಗೆ ಭದ್ರತೆ ನೀಡುವಂತಹ ಮಹತ್ವದ ಸುದ್ದಿಯೊಂದು EPFOದಿಂದ ಹೊರಬಿದ್ದಿದೆ. ಡಿಸೆಂಬರ್ 2025ರಲ್ಲಿ EPFO ಹೊರಡಿಸಿರುವ ಹೊಸ ಸುತ್ತೋಲೆಯು ನೌಕರರ ಠೇವಣಿ ಲಿಂಕ್ಡ್ ವಿಮಾ ಯೋಜನೆ ಅಡಿಯಲ್ಲಿರುವ ಹಲವು ತಾಂತ್ರಿಕ ಅಡಚಣೆಗಳನ್ನು ಸರಳಗೊಳಿಸಿದೆ. ಇಲ್ಲಿವರೆಗೆ ಉದ್ಯೋಗಿ ಒಂದು ಕಂಪನಿಯಿಂದ ಮತ್ತೊಂದು ಕಂಪನಿಗೆ ಬದಲಾಗುವಾಗ ಮಧ್ಯೆ ಬರುವ ಶನಿವಾರ ಮತ್ತು ಭಾನುವಾರಗಳನ್ನು ಸೇವಾ ವಿರಾಮವೆಂದು ಪರಿಗಣಿಸಲಾಗುತ್ತಿತ್ತು. ಇದರಿಂದಾಗಿ ನಿರಂತರ ಸೇವೆ ಇಲ್ಲ ಎನ್ನುವ ಕಾರಣಕ್ಕೆ ಅನೇಕ ಕುಟುಂಬಗಳು EDLI ವಿಮಾ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದರು. ಆದರೆ ಹೊಸ ನಿಯಮಗಳ ಪ್ರಕಾರ ಎರಡು ಕೆಲಸಗಳ ನಡುವಿನ ವಾರಾಂತ್ಯದ ರಜಾ ದಿನಗಳನ್ನು ಇನ್ನು ಮುಂದೆ ಸೇವಾ ವಿರಾಮವೆಂದು ಪರಿಗಣಿಸಲಾಗುವುದಿಲ್ಲ. ಕೇವಲ ಶನಿವಾರ ಮತ್ತು ಭಾನುವಾರ ಮಾತ್ರ ಇದ್ದರೆ ಸೇವೆಯನ್ನು ನಿರಂತರವಾಗಿಯೇ ಲೆಕ್ಕಹಾಕಲಾಗುತ್ತದೆ. ಇದಷ್ಟೇ ಅಲ್ಲದೆ, ರಾಷ್ಟ್ರೀಯ ರಜಾ ದಿನಗಳು, ರಾಜ್ಯ ಸರ್ಕಾರಿ ರಜಾದಿನಗಳು ಹಾಗೂ ನಿರ್ಬಂಧಿತ ರಜಾದಿನಗಳನ್ನು ಸೇವಾ ವಿರಾಮವೆಂದು ಪರಿಗಣಿಸಬಾರದು ಎಂದು EPFO ಸ್ಪಷ್ಟಪಡಿಸಿದೆ. ಉದ್ಯೋಗ ಬದಲಾವಣೆಯ ವೇಳೆ ರಜೆಗಳ ಕಾರಣದಿಂದ ಉಂಟಾಗುವ ಸಣ್ಣ ಅಂತರಗಳು ಕುಟುಂಬಗಳ ಹಕ್ಕುಗಳನ್ನು ಕಸಿದುಕೊಳ್ಳಬಾರದು ಎಂಬ ಉದ್ದೇಶದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಕೆಲಸಗಳ ನಡುವೆ 60 ದಿನಗಳವರೆಗೆ ಅಂತರ ಇದ್ದರೂ ಸಹ ಅದನ್ನು ನಿರಂತರ ಸೇವೆಯಾಗಿ ಪರಿಗಣಿಸಲಾಗುತ್ತದೆ. EPFO ಮತ್ತೊಂದು ಮಾನವೀಯ ನಿರ್ಧಾರವನ್ನು ತೆಗೆದುಕೊಂಡಿದೆ. EDLI ಯೋಜನೆಯಡಿ ಕನಿಷ್ಠ ವಿಮಾ ಮೊತ್ತವನ್ನು 50,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಸದಸ್ಯರ ಪಿಎಫ್ ಬ್ಯಾಲೆನ್ಸ್ ಕಡಿಮೆ ಇದ್ದರೂ ಅಥವಾ 12 ತಿಂಗಳ ನಿರಂತರ ಸೇವೆ ಪೂರ್ಣವಾಗದಿದ್ದರೂ ಸಹ ಕುಟುಂಬಕ್ಕೆ ಈ ಕನಿಷ್ಠ ಮೊತ್ತ ಖಚಿತವಾಗಿ ದೊರೆಯುತ್ತದೆ. ಕೊನೆಯ ಪಿಎಫ್ ಕೊಡುಗೆಯ 6 ತಿಂಗಳೊಳಗೆ ಉದ್ಯೋಗಿ ಮರಣ ಹೊಂದಿದ್ದರೆ ಅವರ ಕುಟುಂಬಕ್ಕೆ ವಿಮಾ ಕ್ಲೇಮ್ ಸಿಗುತ್ತದೆ. ಒಟ್ಟಿನಲ್ಲಿ EPFOದ ಈ ಹೊಸ ನಿಯಮಗಳು ತಾಂತ್ರಿಕ ಕಾರಣಗಳಿಂದಾಗಿ ಉಂಟಾಗುತ್ತಿದ್ದ ಅನ್ಯಾಯಗಳಿಗೆ ತೆರೆ ಎಳೆದು ಲಕ್ಷಾಂತರ ಉದ್ಯೋಗಿಗಳ ಕುಟುಂಬಗಳಿಗೆ ಆರ್ಥಿಕ ಭದ್ರತೆಯ ಭರವಸೆ ನೀಡಿವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.